ಮಂಡ್ಯದಲ್ಲಿ ವಿಲ್ಕಾರ್ಟ್ ಪಾಪ್ಯುಲರ್ ಬ್ರ್ಯಾಂಡ್ಗಳ ಉತ್ಪನ್ನಗಳನ್ನು ಬಳಸಿ ತಯಾರಿಸುವ ತಿನಿಸುಗಳನ್ನು ಸವಿರುಚಿಯನ್ನು ನೋಡುವ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ 6 ವರ್ಷಗಳಿಂದ ಸುತ್ತಮುತ್ತಲಿನ ಕಿರಾಣಿ ಅಂಗಡಿಗಳ ಬೆಳವಣಿಗೆಗೆ ಉತ್ತೇಜನ ನೀಡುತ್ತಾ ತನ್ನದೇ ಆದ ಹೆಜ್ಜೆ ಗುರುತನ್ನು ಮೂಡಿಸಿರುವ ವಿಲ್ಕಾರ್ಟ್ ಕಂಪನಿಯು ಹೊಸ ಹೊಸ ಪದಾರ್ಥಗಳನ್ನು ಮಾರುಕಟ್ಟೆಗೆ ತರುವಲ್ಲಿ ಚಿಕ್ಕ ಪುಟ್ಟ ಕಿರಾಣಿ ಅಂಗಡಿಗಳ ಮುಖಾಂತರ ಕೋಟ್ಯಾಂತರ ಗ್ರಾಹಕರ ಮನೆ ಮಾತಾಗಿದೆ. ಇವತ್ತಿನ ನಮ್ಮ ಸುಗ್ಗಿ ಕಾರ್ಯಕ್ರಮದ ವಿಶೇಷ ಏನಂದರೆ, ವಿಲ್ಕಾರ್ಟ್ ಕಂಪನಿಯ ಕೆಲವು ಪ್ರಾಡಕ್ಟ್ಗಳನ್ನು ಬಳಸಿ ನಾವು ಕೆಲವು ತಿನಿಸುಗಳನ್ನು ತಯಾರು ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ವಿಶೇಷ ಏನಂತ ಹೇಳಿದ್ರೆ, ನಾವು ತಯಾರು ಮಾಡಿರೋ ತಿನಿಸುಗಳನ್ನು ಇದೇ ಕಂಪನಿಯ ಸಿಬ್ಬಂದಿಗಳಿಗೆ ತಿನ್ನಿಸ್ತಾ ಇದ್ದೀವಿ. ಇದರಲ್ಲಿ ಸ್ಪೆಷಾಲಿಟಿ ಏನಂದರೆ, ಅವ್ರಿಗೆ ಅವ್ರು ಸೇಲ್ ಮಾಡ್ತಾ ಇರೋ ಪದಾರ್ಥಗಳನ್ನು ನಾವು ಬಳಸಿದೀವಂತ ಅವ್ರಿಗೆ ಗೊತ್ತಿಲ್ಲ. ಇದು ಇವತ್ತಿನ ಸ್ಪೆಷಲ್. ನೋಡಿ, ನಾವು ಹೇಳ್ದ ಹಾಗೆ ಸಿಬ್ಬಂದಿ ವರ್ಗದವರೆಲ್ಲ ಬರ್ತಾ ಇದ್ದಾರೆ. ಸೊ ಅವ್ರಿಗೆ ಕೇಳೋಣ ಅವ್ರು ಯಾಕೆ ಬರ್ತಾ ಇದ್ದಾರೆ ಅಂತ. ಹಾಂ, ಎಕ್ಸ್ಕ್ಯೂಸ್ ಮೀ, ಬನ್ನಿ ಒಂದು ಸೆಕೆಂಡ್, ಒಂದು ಸೆಕೆಂಡ್ ಬನ್ನಿ. ನೀವು ಇವತ್ತಿಲ್ಲಿ ಯಾಕೆ ಬಂದಿರೋದು? ನಿಮ್ಗೇನಾದರೂ ಐಡಿಯಾ ಇದೆಯಾ? ಏನಾದರೂ ಸ್ಪೆಷಲ್ ಅಂತ ಹೇಳಿದಾರಾ? ಹಾಯ್, ಒಂದು ಸೆಕೆಂಡ್. ನಿಮ್ಮ ಹೆಸರು ಏನು?
ಶಾಂಭವಿ.
ಶಾಂಭವಿ. ಶಾಂಭವಿ, ನೀವು ಇಲ್ಲಿ ಇವತ್ತು ಯಾಕೆ ಬಂದಿದ್ದೀರಾ ಅಂತ ನಿಮ್ಗೆ ಏನಾದರೂ ಐಡಿಯಾ ಇದೆಯಾ?
ಒಳಕ್ ಹೋದ್ರೆ ಗೊತ್ತಾಗುತ್ತೆ ಅಲ್ವಾ?
ಸೊ ನಿಮ್ಗೆ ಯಾವ ಐಡಿಯಾ ಇಲ್ಲ ರೀ? ನಿಂತ್ಕೊಳ್ರಿ. ಅಯ್ಯೋ, ಏನ್ ನಾಚ್ಕೋತಾರಪ್ಪ ಈ ಹುಡುಗಿರು. ಒಂದ್ ರೀ, ಯಾಕ್ರಿ ಇಷ್ಟು ನಾಚ್ಕೋತೀರಾ? ಹಾಯ್, ನಿಮ್ಮ ಹೆಸರು
ಧೃತಿ.
ಏನು? ಧೃತಿ.
ಧೃತಿ. ಹಾ.
ಧೃತಿ, ಇವತ್ತು ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಾ ಅಂತ ಏನಾದರೂ ಐಡಿಯಾ ಇದೆಯಾ?
ಪ್ರಾಡಕ್ಟ್ ಲಾಂಚ್ ಮಾಡ್ತಿದ್ದಾರೆ ಅಂತ ಹೇಳಿದ್ರು.
Okay, product launch.
ಯಾವ ಪ್ರಾಡಕ್ಟ್ ಅಂತ ಏನೂ ಹೇಳಿಲ್ಲ.
ಏನು ಹೇಳಿಲ್ಲ. ಸೊ ಪ್ರಾಡಕ್ಟ್ ಲಾಂಚ್ ಅಂತ ಹೇಳಿದ್ದಾರೆ.
ಹಾ.
ಸೊ ಎಲ್ಲರಿಗೂ ಪ್ರಾಡಕ್ಟ್ ಲಾಂಚ್ ಅಂತ ಹೇಳಿದ್ದಾರೆ. ನೋಡೋಣ ಏನ್ ಸ್ಪೆಷಲ್ ಇದೆ, ಏನ್ ಸರ್ಪ್ರೈಸ್ ಇದೆ ಅಂತ. ಬನ್ನಿ ಬನ್ನಿ. ಹಾ, ಹಾಯ್,
ಹಾಯ್.
ನಿಮ್ಮ ಹೆಸರು?
ಪ್ರಿಯಾಂಕಾ.
ಪ್ರಿಯಾಂಕಾ. ನೀವು ತುಂಬಾ ಬ್ಯೂಟಿಫುಲ್ ಆಗಿದ್ದೀರಾ.
Thank you.
Priyanka ಅವರೇ, ಇವತ್ತು ಯಾಕೆ ಬಂದಿದ್ದೀರಾ ಅಂತ ನಿಮ್ಗೆ ಏನಾದ್ರೂ ಐಡಿಯಾ ಇದೆಯಾ?
ಇನಾಗ್ರೇಷನ್ ಅಂತ ಇದ್ರು.
ಇನಾಗ್ರೇಷನ್ ಅಂತ ಹೇಳಿದಾರಾ? ಓಕೆ. ಹಾಯ್, ಯಾಕ್ರಿ ಯಾಕ್ರಿ ಸೈಡ್ಗೆ ಹೋಗ್ತಾ ಇದ್ದೀರಾ? ಬನ್ರಿ ಬನ್ರಿ, ಇರ್ಲಿ. ನಿಮ್ಮ ಹೆಸರು?
ಅನುಷಾ.
ಅನುಷಾ. ಅನುಷಾ, ಇವತ್ತು ನೀವು ಯಾಕೆ ಬಂದಿದ್ದೀರಾ ಅಂತ ಏನಾದ್ರೂ ಐಡಿಯಾ ಇದೆಯಾ?
ಐಡಿಯಾ ಇಲ್ಲ. ಏನು ಅಂದ್ರೆ ಅಟ್ಲೀಸ್ಟ್ ಏನಾದ್ರು ಗೆಸ್ ಏನೋ ಗೆಸ್ ಮಾಡಿ ಏನಾದ್ರು. ಸೊ ಅವ್ರಿಗೆ ಯಾರಿಗೂ ಸರ್ಪ್ರೈಸ್ ಏನಿದೆ ಅನ್ನೋದು ಗೊತ್ತಿಲ್ಲ. ಎಲ್ಲ ಹಾಗೆ ವೆಯ್ಟ್ ಮಾಡ್ತಾ ಇರ್ಲಿ, ಏನ್ ಇರದೆ ಸರ್ಪ್ರೈಸ್ ಅಂತ ಅವ್ರಿಗೂ ನಾವು ಹೇಳೋದು ಬೇಡ, ಅವರೇ ತಿಳ್ಕೊಂಡ್ರೆ ಚೆನ್ನಾಗಿರತ್ತೆ. ಬನ್ನಿ ವಿಲ್ಕಾರ್ಟ್ನ ಪಾಪ್ಯುಲರ್ ಪ್ರಾಡಕ್ಟ್ಗಳನ್ನ ನೋಡೋಣ. Suggi ಚಕ್ಕಿ ಫ್ರೆಶ್ ಆಟ, Suggi ಮಸಾಲೆ ಪದಾರ್ಥ, ನಾಟಿ ಮಸಾಲೆ ಪದಾರ್ಥ, Suryakash refine sunflower oil, Suggi rava, Suggi dry fruits.
Suggi ರವೆ ಕೇಸರಿ ಬಾತ್ಗೆ ಚೆನ್ನಾಗಿ ಬರ್ತದೆ, ಚೆನ್ನಾಗಿರ್ತದೆ.
ಭಟ್ರೆ, ಬಜ್ಜಿ ಮಾಡ್ತಿದ್ದೀರಾ?
ಹಾಂ ಹ್ಞೂ ಮೇಡಮ್.
ಭಟ್ರೆ, ಬಜ್ಜಿ ಗರ್ಗರಿಯಾಗಿ ಬರ್ಬೇಕಂದ್ರೆ ಏನ್ ಮಾಡ್ಬೇಕು?
Suggi ಕಡಲೆ ಹಿಟ್ಟು ಉಪಯೋಗಿಸ್ಬೇಕು ಮೇಡಮ್.
ಓ, ನೀವು ಅದೇ ಉಪಯೋಗಿಸೋದಾ?
ಅದೇ ಉಪಯೋಗಿಸೋದು ಮೇಡಮ್.
ಭಟ್ರೆ, ಪೂರಿ ಎಲ್ಲ ಮಾಡಾಯ್ತಾ?
ಹಾಂ ಮೇಡಮ್, ಮಾಡ್ತಾಯಿದ್ದೀವಿ ಮೇಡಮ್. ಹಾಂ,
ಈ ಸೂರ್ಯಕಾಂತ್ ಎಣ್ಣೆದು ಏನ್ ಸ್ಪೆಷಾಲಿಟಿ?
ಇದರಲ್ಲಿ ನೊರೆ ಬರಲ್ಲ ಮೇಡಮ್, ತುಂಬ ಪೌಷ್ಟಿಕಾಂಶಗಳೈತೆ, ತುಂಬ ಚೆನ್ನಾಗಿದೆ ಮೇಡಮ್.
ಓ,
ಈ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ನೀವು ಮನೇಲಿ ಇದನ್ನೇ ಯೂಸ್ ಮಾಡಿ, ತುಂಬ ಆರೋಗ್ಯಕರವಾಗಿರುತ್ತೆ,
ಖಂಡಿತ ಭಟ್ರೆ, ನೀವು ಹೇಳಿದ್ಮೇಲೆ ನಾನು ಇದೇ ಎಣ್ಣೆನೇ ಯೂಸ್ ಮಾಡ್ತೀನಿ.
ತುಂಬ ಆರೋಗ್ಯಕರವಾಗಿರ್ತದೆ ಮೇಡಮ್.
ಹಾ, ಅಂದ್ರೆ ನೀವು ಬೇರೆ ಎಣ್ಣೆ ಯೂಸ್ ಮಾಡಿದೀರಲ್ಲ ಭಟ್ರೆ, ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಅಂತ ಅಂದ್ರೆ ಕೆಲವೊಂದು ಎಣ್ಣೆ ಕಪ್ಪಾಗ್ಬಿಡತ್ತೆ, ಆಮೇಲೆ ತುಂಬಾ ನೊರೆ ನೊರೆ ಬರೋದೆಲ್ಲ ಆಗುತ್ತೆ.
ಹಾಂ, ಕೆಲವೊಂದು ಕಪ್ಕಾಗ್ಬಿಡೋದು ಮತ್ತು ನೊರೆ ಬರೋದು, ತುಂಬ ರುಚಿಕರವಾಗಿರಲ್ಲ.
ಹೌದು, ನಾನು ನೋಡಿದ್ದೀನಿ. ಹೌದು ಹೌದು.
ಇದು ತುಂಬ ಚೆನ್ನಾಗಿದೆ ಮೇಡಮ್.
ಬಟ್ ನಾನು ಈ ಎಣ್ಣೆ ನೋಡ್ತಾ ಇದ್ದೀನಿ, ಅವಾಗ್ಲೇ ನಾನು ಫಸ್ಟ್ ಏನ್ ಹೋಗಿದ್ನೋ ಈಗೂ ಅದೇ ತರ ಇದೆ ನೋಡಿ, ಫ್ರೆಶ್ ಆಗಿ ಎಣ್ಣೆ.
ಹಾಂ ಹಾಂ, ಫ್ರೆಶ್ ಆಗಿದೆ ಮೇಡಮ್, ತುಂಬ ಚೆನ್ನಾಗಿರುತ್ತೆ ಮೇಡಮ್ ಈ ಪ್ರಾಡಕ್ಟ್.
ಎಸ್, ಖಂಡಿತವಾಗ್ಲೂ ಇದು ಬೆಟರ್ ಎಣ್ಣೆ ಅಂತಾನೆ ಹೇಳ್ಬೋದು.
ಹೌದು ಮೇಡಮ್.
ನಾನು ಅಡುಗೆ ಮಾಡಿದ್ದೀನಿ. ಸೊ ಅಡುಗೆ ಮಾಡಿದಾಗೆಲ್ಲ ಎಣ್ಣೆಗಳು ಕಪ್ಪಾಗೋದು, ಇಲ್ಲ ಅಂದ್ರೆ ಒಂಥರ ಬ್ರೌನ್ ಇಷ್ಟಾಗ ಆಗೋದು, ಸುಟ್ಟೋಗೋದು, ಆ ಥರ ಎಲ್ಲ ಆಗುತ್ತೆ. ಬಟ್ ಈ ಎಣ್ಣೆ ನೋಡಿದ್ರೆ ಇನ್ನೂ ಹೇಗೆ ನಾನು ಫಸ್ಟಿಗೆ ಹಾಕಿದ್ರಲ್ಲ ಹಾಗೆ ಇದೆ, ಯಾ ನೊರೆ ಇಲ್ಲ, ಏನೂ ಇಲ್ಲ. ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ. It's true. ನೋಡಿ, ಎಲ್ಲರೂ ಲೈನಾಗಿ ನಿಂತ್ಕೊಂಡು ನಾವು ಮಾಡಿರೋದನ್ನ ಥಿಂಗ್ಸ್ನ ತಿನ್ನಕ್ಕೆ ರೆಡಿ ಆಗಿದ್ದಾರೆ. ನೋಡೋಣ ಯಾರ್ಯಾರಿಗೆ ಏನೇನು ಇಷ್ಟ ಆಗುತ್ತೆ, ಏನೇನು ಒಪಿನಿಯನ್ ಕೊಡ್ತಾರೆ, ಅವ್ರ ಫೀಡ್ಬ್ಯಾಕ್ ಏನಿರತ್ತೆ ಅಂತ ತಿಳ್ಕೊಳ್ಳೋಣ.
ನಿಮ್ಮ ಹೆಸರು?
ಸೌಮ್ಯ.
ಸೌಮ್ಯ.
ಹ್ಞೂ.
ಸೌಮ್ಯ, ಯಾವ್ದು ನಮ್ಗೆ ತುಂಬಾ ಇಷ್ಟ ಆಗಿದ್ದು ಒಂದು 4 ಫುಡ್ ಅಲ್ಲಿ?
ಬಜ್ಜಿ.
ಬಜ್ಜಿ ಇಷ್ಟ ಆಯ್ತಾ? ಓ, ಅಂದ್ರೆ ಬಜ್ಜಿಲಿ ನಮ್ಗೆ ಏನ್ ಅಂದ್ರೆ ಏನ್ ಫ್ಲೇವರ್ ಆ ಥರ ನಿಮ್ಗೆ ಸೆನ್ಸ್ ಆಗಿದ್ದು, ಯಾವ್ದು ಚೆನ್ನಾಗಿದೆ, ಏನ್ ಹಾಕಿದ್ದಾರೆ ಅಂತ?
ಅಂದರೆ ಖಾರವಾಗಿ ಸ್ಪೈಸಿಯಾಗಿತ್ತಂತ.
ಖಾರವಾಗಿ ಸ್ಪೈಸಿ ಆಗಿತ್ತು. ಓಕೆ. ಇನ್ನು ಕೇಸರಿ ಬಾತ್?
ಚೆನ್ನಾಗೈತೆ.
ಓ ಹೌದಾ? Okay okay, thank you, enjoy. Okay, ಈಗ ನೀವು ಇಷ್ಟು ಫುಡ್ ತಿಂದ್ರಲ್ಲ, ಟೇಸ್ಟ್ ಮಾಡಿದ್ರಲ್ಲ, ಯಾವ ಫುಡ್ ನಿಮ್ಗೆ ತುಂಬಾ ಇಷ್ಟ ಆಯ್ತು?
ಪೂರಿ ಮತ್ತು ಸಾಗು ಇಷ್ಟ ಆಯ್ತು.
ಪೂರಿ ಮತ್ತೆ ಸಾಗು. ವಾವ್, ಹೇಗಿದೆ ಕಾಂಬಿನೇಷನ್?
ಚೆನ್ನಾಗಿದೆ.
ಆಮೇಲೆ ನಿಮ್ಗೆ ಏನು ಅಂದ್ರೆ ಫ್ಲೇವರ್ ಏನು ನಿಮ್ಗೆ ಸೆನ್ಸ್ ಆಯ್ತು, ಯಾವುದು ಚೆನ್ನಾಗಿ ಅನ್ಸಿದ್ದು, ಯಾವ್ದು ನಮ್ಗೆ ಅಂದ್ರೆ ಐಡೆಂಟಿಫೈ ಮಾಡೋ ಥರ ಆಗಿದ್ದು?
ನಾರ್ಮಲಾಗಿ ನಾವು ಟೇಸ್ಟ್ ಮಾಡೋಕ್ಕಿಂತ ಸ್ವಲ್ಪ ಇನ್ನೂ ಚೆನ್ನಾಗಿದೆ ಇದು ಮಸಾಲೆಗಳು.
ವಾವ್, ನೈಸ್ ನೈಸ್ ನೈಸ್. ಅಂದ್ರೆ ಈಗ ಇಂಗ್ರೀಡಿಯೆಂಟ್ಸ್ ಹೆಂಗಿರುತ್ತೆ ಅಂದ್ರೆ ಕೆಲವು ಮಸಾಲೆಗಳು ಹಾಕಿದ್ರು ಆ ಫ್ಲೇವರೇ ಬರಲ್ಲ.
ಹಾಂ, ಹೌದು.
ಸುಮ್ಮನೆ ಕೆಲವೊಂದು ಚಕ್ಕೆಗಳೆಲ್ಲ ಹಾಕ್ತೀವಿ, ಮಸಾಲೆಗಳೆಲ್ಲ ಹಾಕ್ತೀವಿ, ಅದ್ರ ಫ್ಲೇವರೇ ಇರಲ್ಲ. ಸುಮ್ಮನೆ ನಾವು ಹಾಕಿರೋ ಥರ.
ಅಂದರೆ ಕೆಲವು ಮಸಾಲೆಗಳಲ್ಲಿ ಓವರ್ ಸ್ಮೆಲ್ ಇರುತ್ತೆ, ಇಲ್ಲಾಂದರೆ ಕಡಿಮೆ ಇರುತ್ತೆ.
ಹಾ ಹಾ, ನಾನು ಕರೆಕ್ಟ್ ಆಗಿತ್ತಾ?
ಇದು ನಾರ್ಮಲಾಗಿ ಚೆನ್ನಾಗಿದೆ.
ಹಾಗೆ ಬೇರೆ ಬೇರೆ ಯಾವ್ದು ಇಷ್ಟ ಆಯ್ತು? ಬಜ್ಜಿ ಚೆನ್ನಾಗಿದೆಯಾ?
ಬಜ್ಜಿನೂ ಚೆನ್ನಾಗಿದೆ.
Okay, thank you, enjoy.
Thank.
ನಿಮ್ಮ ಹೆಸರು?
ಮ್ಯಾಮ್, ನನ್ನ ಹೆಸರು ಗಿರಿಜಾ ಅಂತ. ಗಿರಿಜಾ.
ಗಿರಿಜಾ. ಓಕೆ, ಗಿರಿಜಾ ಅವರೇ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಗಿರಿಜಾ?
2.5 ಇಯರಿಂದ.
2.5 ಇಯರ್ ಇಂದ. ಓಕೆ, ಏನ್ ಜಾಬ್ ನಿಮ್ದು?
ನಂದು ಟೆಲಿಸೇಲ್ಸ್.
ಟೆಲಿಸಿಕ್ಸ್. ಓಕೆ, ಹೇಗೆ ಅನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ.
ಕಸ್ಟಮರ್ ಎಲ್ಲ ಹೇಗೆ ಮಾತಾಡ್ತಾ ಇದ್ದಾರೆ?
ತುಂಬ ಚೆನ್ನಾಗಿ ರೆಸ್ಪಾನ್ಸ್. ಹಾಂ, ಹೌದು.
ಚೆನ್ನಾಗಿದೆಯಾ ರೆಸ್ಪಾನ್ಸ್ ಎಲ್ಲ? Okay, nice. ನಿಮ್ಗೆ ಈಗ ಫುಡ್ ತಿಂದ್ರಲ್ಲ, ಇದ್ರಲ್ಲಿ ಯಾವ್ದು ನಿಮ್ಗೆ ಇಷ್ಟ ಆಗಿದ್ದು?
ನನಗೆ ಸಾಗು ತುಂಬ ಇಷ್ಟ ಆಯಿತು.
ಸಾಗುದ್ನಾ? ಓ, ಇವರು ಸಾಗು ಪ್ರಿಯರೇ. ಸೊ ಈಗ ಒಂದು ನಮ್ಗೆಲ್ಲ ಅಂದ್ರೆ ಫುಡ್ ತಿಂದಿದ್ದೀರಾ, ಸೊ ಎನರ್ಜಿಗೆ ಬಂದ್ಬಿಟ್ಟಿದೆ. ಸೊ ಒಂದು ಗೇಮ್ ಆಡೋಣ, ಓಕೆನಾ? ಹಾ, ಯಾರ್ಯಾರು ರೆಡಿ ಇದ್ದೀರಾ? ಹಾ, ಗಿಫ್ಟ್ ಕೊಡ್ತೀವಿ ಡೆಫಿನೆಟ್ಲಿ. ಲಾಸ್ಟಿಗೆ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಸೊ ಯಾರ್ಯಾರು ಜಾಯಿನ್ ಆಗ್ತೀರಾ? ಬನ್ನಿ ಬನ್ನಿ. ಚಪ್ಪಾಳೆ. ಇದು ಆಕ್ಚುಲಿ ಚೆನ್ನಾಗಿರೋದಪ್ಪ, ಹಿಂಗ್ ಬರ್ಬೇಕು ಹಿಂಗೆ ಹುಡುಗಿರಂದ್ರೆ. ರೆಡಿನಾ? ಯಾವಾಗ 4 ಇಲ್ಲ, 5 ಜನ ಆಗಿದ್ದೀರಲ್ಲ, ಒಬ್ರು ಈ ಕಡೆ ಬನ್ನಿ. ಲಿಪ್ ಮೂಮೆಂಟ್ ಏನೂ ಇಲ್ಲ. ಇವ್ರು ಗೆಸ್ ಮಾಡಿದ್ರೆ ಇವ್ರಿಗೆ ಪಾಯಿಂಟ್ ಇಲ್ಲ, ಇವ್ರಿಗೂ ನೀವು ಗೆದ್ರೆ ನಿಮ್ ಪಾಯಿಂಟ್. ನೋಡಿ ನೀವು ಹಾಗೆ. ಓ ಸೂಪರ್. ಏಯ್, ಆಡಲ್ಲ ಆಡಲ್ಲ ಅಂತ ಏನ್ ಫಾಸ್ಟ್ ಇದ್ದೀರಾ ನೀವು. ಒಂದೊಂದ್ ರಿಯಾಕ್ಷನ್ಗೆ ಆಗ್ಲೇ ಹೇಳ್ತಾ ಇದ್ದೀರಾ ನೇಮ್ನೆಲ್ಲ. ನೋಡಿ, ನಮಗೆ ಗೊತ್ತೇ ಇಲ್ಲ ಮೇಡಮ್ ಈ ಗೇಮು, ನಂಗೆ ಬರೋದೇ ಇಲ್ಲ ಮೇಡಮ್, ನಾವು ಮೂವಿನೇ ನೋಡಲ್ಲ ಮೇಡಮ್, ನಮ್ಗೆ ವೀಲ್ ಕಾರ್ಡ್ ಬಗ್ಗೆ ಕೇಳಿ ಮೇಡಮ್, ನಾವ್ ಏನ್ ಬೇಕಾದ್ರೂ ಹೇಳ್ತೀವಿ ಮೇಡಮ್, ಇದೇನ್ ಮೇಡಮ್? ಓಕೆ, ನೆಕ್ಸ್ಟ್ ನೀವು ಬನ್ನಿ. ಹ್ಮ್ ಹ್ಮ್ ಕಂಗ್ರಾಟ್ಸ್. ನೋಡಿ, ಓಕೆ, ಈಗ ಸಿಗ್ನೇಚರ್ ಸ್ಟೆಪ್. ಎನಿವೆ ಏನ್ ಮಾಡಕ್ಕಾಗಲ್ಲ, ಒಂದು ಗುಲ್ಗಂಜಿಯಲ್ಲಿ ಹೋಗ್ಬಿಡ್ತು. ಹಾ, ಕಂಗ್ರಾಟ್ಸ್ ಬಿ ಟೀಮ್, ನಿಮ್ಗೆ ಎಂಡಲ್ಲಿ ನಿಮ್ಗೆ ಗಿಫ್ಟ್ ಸಿಗತ್ತೆ, ಓಕೆನಾ? ಸರ್ ಕಡೆಯಿಂದ. Okay, thank you, thank you, thank you so much. Main ವಿಷಯಕ್ಕೆ ಬರೋಣ. ಸೊ ನೀವೆಲ್ಲ ಸರ್ ಕರೆದಿದ್ದಾರೆ, ಬಂದಿದ್ದೀರಾ, ಏನಕ್ಕೆ ಅಂತ ಗೊತ್ತಿರಲಿಲ್ಲ ಅಲ್ವಾ? ನಾನು ಕೇಳಿದಾಗ ಕೆಲವೊಬ್ರು ಹೇಳಿದ್ರು ಪ್ರಾಡಕ್ಟ್ ಲಾಂಚ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಮ್ಯಾಮ್. ಹಾಗೆ ಇಲ್ಲ ನೀವು ಪ್ರಾಡಕ್ಟ್ ಬಗ್ಗೆ ಬ್ರೀಫ್ ಏನೋ ಕೊಡ್ತಾರೆ ಅನ್ಸತ್ತೆ, ಅದಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರಿ. ಸೊ ಒಬ್ಬೊಬ್ರು ಒಂದೊಂದು ಥರ ಗೆಸ್ ಮಾಡಿದ್ರಿ, ನಿಮ್ಮ ಐಡಿಯಾಸ್ನ ಶೇರ್ ಮಾಡಿದ್ರಿ. ಸೊ ಈಗ ರಿಯಲ್ ವಿಷಯನ ಅಂದರೆ ಯಾಕೆ ಕರೆಸಿದ್ದಾರೆ ಏನು ಅಂತ ಹೇಳೋ ಅಂಥ ಟೈಮು. ಸೊ ಈಗ ನೀವು ಫುಡ್ಡೆಲ್ಲ ಟೇಸ್ಟ್ ಮಾಡಿದ್ದೀರಾ ಅಲ್ವಾ? ನಾನು ಕೆಲವೊಬ್ರನ್ನ ಪಿಕ್ ಮಾಡ್ತೀನಿ. ಸೊ ಅವರಲ್ಲಿ ನಾನೊಂದಿಷ್ಟು ಕ್ವಶನ್ಸ್ ಕೇಳ್ತೀನಿ, ಬೇರೆ ಯಾವ ಥರ ಕ್ವಶನ್ ಅಲ್ಲ, ನೀವು ತಿಂದಿರೋ ಫುಡ್ ಬಗ್ಗೆನೇ ಅದ್ರ ಬಗ್ಗೆನೇ ಕೇಳ್ತೀನಿ. ಸೊ ಪಿಂಕ್ ಡ್ರೆಸ್ ಮ್ಯಾಮ್, ಬನ್ನಿ ಮ್ಯಾಮ್. ಹಾಯ್ ಮ್ಯಾಮ್, ನಿಮ್ಮ ಹೆಸರು?
ಹಾಯ್, ರಶ್ಮಿ ಅಂತ ಮೇಡಮ್.
ರಶ್ಮಿ.
ಎಸ್,
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
2.5 ಇಯರ್ಸಿಂದ ಮಾಡ್ತೀವಿ.
2.5 ಇಯರ್ಸಿಂದ. ಹೇಗೆ ಅನಿಸ್ತಾ ಇದೆ ಕೆಲಸ ಎಲ್ಲ?
ತುಂಬ ಖುಷಿಯಿಂದ ಮಾಡ್ತಿದ್ದೀವಿ.
ಖುಷಿಯಾಗಿದ್ದೀರಾ? ಓಕೆ. ನಿಮಗೆ ನೀವು ಫುಡ್ ಟೇಸ್ಟ್ ಮಾಡಿದ್ರಿ ಅಲ್ವಾ, ನಿಮಗೆ ಅಷ್ಟು ಫುಡ್ಡಲ್ಲಿ ಯಾವ ಫುಡ್ ನಿಮಗೆ ಟೇಸ್ಟ್ ಅನಿಸಿದ್ದು?
ಮೇಡಮ್, ಸಾಗು ತುಂಬ ಇಷ್ಟ ಆಯಿತು.
ಓ, ಸಾಗುನಾ? ಹೌದು, ಪೂರಿಗೆ ಸಾಗು ಇದ್ರೇನೆ ಅದು ಮಜಾ ಬರೋದು, ಇಲ್ಲ ಅಂದರೆ ಮಜಾ ಬರಲ್ಲ. ಸೊ ನೀವು ಪೂರಿ ತಿಂದ್ರಿ, ಸಾಗುಲಿ ನಿಮಗೆ ಏನು ಸೆನ್ಸ್ ಆಗಿದೆ? ಅಂದರೆ ಯಾವ ಇಂಗ್ರೀಡಿಯೆಂಟ್ಸ್ ನಿಮಗೆ ಸೆನ್ಸ್ ಆಗಿದ್ದು, ಯಾವುದು ಇದೇ ಇದರಲ್ಲಿ ಅಂತ ಅನಿಸಿದ್ದು, ಇಷ್ಟ ಆಗಿದ್ದು?
ಮೇಡಮ್, ಸ್ಪೈಸಸ್ ಐಟಮ್ ತುಂಬ ಚೆನ್ನಾಗಿ ಹಾಕಿದ್ದಾರೆ ಮತ್ತು ನ್ಯಾಚುರಲ್ ಆಗಿತ್ತು ಮೇಡಮ್ ನಮಗೆ ಸಾಗು.
ಓಕೆ,
ಬೇರೆ ಹೋಟೆಲಲ್ಲಿ ಎಲ್ಲ ತಿನ್ನೋದಕ್ಕಿಂತ, ಮನೇಲಿ ಮಾಡೋದಕ್ಕಿಂತ ಇಲ್ಲಿ ತುಂಬ ಚೆನ್ನಾಗಿದೆ ಮೇಡಮ್. ಅದೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ, ಅದು ಯಾವ ಥರ ಇದೆ ಅಂತ ತಿಳ್ಕೊಂಡು ನಾವು ಮನೇಲಿ ಮಾಡಬೇಕು ಮೇಡಮ್.
ಅಂದ್ರೆ ಈಗ ನಿಮ್ಗೆ ಅದರಲ್ಲಿ ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ನಿಮಗೆ ಗೊತ್ತಿಲ್ಲ, ಅದನ್ನ ತಿಳ್ಕೊಂಡು ನೀವು ಹಾಕ್ಬೇಕು ಅಂತ ನಿಮ್ಮ ಮೈಂಡಲ್ಲಿ ಬಂದ್ಬಿಟ್ಟಿದೆ ಈಗ.
ಹೌದು ಮೇಡಮ್,
ಸೊ ಅಷ್ಟು ಚೆನ್ನಾಗಿರೋ ಸಾಗುನ ತಿಂದು.
ಹೌದು.
Oh, thank you ma'am, thank you so much. ನಾವು ಅತಿ ಶೀಘ್ರದಲ್ಲಿ ಅದು ಯಾವ ಇಂಗ್ರೀಡಿಯೆಂಟ್ಸ್ ಅಂತ ನಾವು ಹೇಳ್ತೀವಿ, ಸ್ವಲ್ಪ ವೆಯ್ಟ್ ಮಾಡಿ.
Okay madam, thank you.
Thank you. ಈಗ ಫೀಡ್ಬ್ಯಾಕ್ ಎಲ್ಲ ತಗೊಂಡಾಗಿದೆ, ನೆಕ್ಸ್ಟ್ ಮೂವ್ ಆಗೋಣ. ಸೊ ನಾನು OB head mister Sandesh ಸರ್ನ ನಾನು ಕರೆಯೋದಕ್ಕೆ ಇಷ್ಟಪಡ್ತೀನಿ. ಅವರು ಇವತ್ತಿನ ಈವೆಂಟ್ ಬಗ್ಗೆ ನಿಮ್ಮನ್ನೆಲ್ಲ ಕರೆಸಿರೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. Sir, please welcome.
ಎಲ್ಲರಿಗೂ ನಮಸ್ತೆ. ನಿಮ್ದೆಲ್ಲರನ್ನೂ ವಿಲ್ ಕಾರ್ಡ್ನ ಮುತ್ತುರತ್ನಗಳು ಅಂದರೆ ತಪ್ಪಾಗ್ಲಾರ್ದು. Because ನೀವೆಲ್ಲರೂ ವಿಲ್ ಕಾರ್ಡ್ನ ಆಧಾರ ಸ್ತಂಭಗಳು. ಮುತ್ತುಗಳು ಮುಂದೆ ಕೂತಿವೆ, ರತ್ನಗಳು ಹಿಂದೆ ನಿಂತಿವೆ. ಕೇಳಿಸ್ತಪ್ಪ? ವಿಲ್ ಕಾರ್ಟ್ಗೆ ಕವಚ ಬಂದು ನಮ್ಮ ಓನ್ ಬ್ರ್ಯಾಂಡ್, ಕರೆಕ್ಟ್ ಅಲ್ವಾ? ಕರೆಕ್ಟ್ ಅಲ್ವಾ? ಸಾವಿರ ಸಾವಿರ ಬೇರೆಯವ್ರ ಐಟಮ್ ಮಾರಿದ್ರು ನಮ್ಮ will cart item ಮಾಡಿದಾಗ ಒಂದು ಮಜಾ ಬರುತ್ತೆ ಗೊತ್ತಾ? ಆ ಮಜಾನೇ ಬೇರೆ.
ಎಲ್ರಿಗೂ ನಮಸ್ಕಾರ.
ಸೂರ್ಯಕಾಶ ಎಣ್ಣೆ, ಕೇಸರಿ ಬಾತ್ನಲ್ಲಿ ಬಳಸಿರೋದು ಸೂರ್ಯಕಾಶ ಎಣ್ಣೆ. ದ್ರಾಕ್ಷಿ ಗೇರ್ಬೀಜ ಸುಗ್ಗಿದೆ, ಲವಂಗ ಸುಗ್ಗಿದೆ. ಸೊ ಮೇಜರ್ ಇಂಗ್ರೀಡಿಯೆಂಟ್ಸ್ ನೀವು ತಿಂದಂಥ ಮೆಣಸಿನ್ಕಾಯಿ ಬಜ್ಜಿನಲ್ಲಿ ಬಳಸಿರುವಂಥ ಕಡಲೆ ಹಿಟ್ಟು, Suggi ಕಡಲೆ ಹಿಟ್ಟನ್ನು ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ.
ಇದು ಒನ್ ಆಫ್ the ತುಂಬ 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 ಖುಷಿಯಾಗೋ ಮೂಮೆಂಟು ಸುಗ್ಗಿಯಲ್ಲಿ. ಈ ಥರ ಒಂದು ಪ್ರಾಡಕ್ಟ್ ಲಾಂಚ್ ಫಸ್ಟ್ ಟೈಮ್ ಆಗ್ತಿದೆ. ಇದು ಪದೇ ಪದೇ ತಿಂಗಳು ತಿಂಗಳು ಒಂದೊಂದು ಪ್ರಾಡಕ್ಟ್ ಲಾಂಚ್, ಒಂದೊಂದಲ್ಲ ಹತ್ತತ್ತು ಪ್ರಾಡಕ್ಟ್ ಲಾಂಚ್ ಆಗೋ ಥರ ನೀವೆಲ್ಲ ನಮ್ಮ ಜೊತೆ ನಿಂತ್ಕೊಂಡು ಸಹಕಾರ ಕೊಡಬೇಕು. ಸೊ ಇದು ನಮ್ಮ ಕಂಪನಿಯ ಅತಿ ಮುಖ್ಯವಾದ ಪ್ರಾಡಕ್ಟ್ಗಳು. Suggi, ಹೋಲ್ ವೀಟ್ ಆಟ, ಚಕ್ಕಿ ಫ್ರೆಶ್ ಆಟ ಅಂತಾರೆ. ಇದರ ಹಿಂದೆ ಒಬ್ಬರು ಇಬ್ಬರು ಅಲ್ಲ, ಸುಮಾರು ಒಂದು 25ರಿಂದ 30 ಜನರದ ಕಷ್ಟದ ಪ್ರತಿಫಲ ಇದು. ಮುಂದೆ ನೀವುಗಳಿದ್ದೀರಾ ಅನ್ನೋ ಧೈರ್ಯದ ಮೇಲೆ ನಾವು ಇದನ್ನು ಮುಂದೆ ತರ್ತಾ ಇದ್ವಿ. ಮತ್ತು ಮನೆಯವ್ರಿಗೋಸ್ಕರ ಅಂತ ಪ್ಯೂರ್ ಕಡಲೆ ಹಿಟ್ಟು ಮತ್ತು ರೋಸ್ಟೆಡ್ ಮೀಡಿಯಮ್ ರವೆ. ಸೊ ಇಲ್ಲಿಂದ ಮುಂದೆ ಈ ಪ್ರಾಡಕ್ಟ್ ನಮ್ದಲ್ಲ, ನಿಮ್ಗಳದು.
Good evening. ಸದ್ಯಕ್ಕೆ ಈ ಪ್ರಾಡಕ್ಟ್ನ ನಾವು ಸದ್ಯಕ್ಕೆ Mandya ಆ್ಯಂಡ್ ಮೈಸೂರು ರೀಜನಲ್ಲಿ ಬಿಡ್ತಾ ಇದ್ದೀವಿ. ನೆಕ್ಸ್ಟು ಮಂತಿಂದ CBP ರೀಜನಿಗೆ ಕೊಡ್ತೀವಿ. ಆಮೇಲೆ ಇನ್ಯಾವ್ದು ಮತ್ತು ಗಂಡಸಿ ಮತ್ತೆಲ್ಲ ಕೊಡ್ತಾ ಇದ್ದೀವಿ.
Thank you everyone, thank you so much. ಮೇನಾಗಿ ಹೇಳ್ಬೇಕಂದ್ರೆ ನಾನು ಪರ್ಸ್ನಲ್ ಆಗಿ ಇವತ್ತು ತಿಂದಾಗ ತುಂಬ ಖುಷಿ ಆಯಿತು. ಅದು ಎಕ್ಸ್ಪೆಷಲಿ ಆಯಿಲ್. ನಾನು ತುಂಬ ಹೆಲ್ತ್ ಕಾನ್ಷಿಯಸ್ ಇರೋ ಹುಡುಗಿ, ನೀವು ಬಿಲೀವ್ ಮಾಡಲ್ಲ, ನಾನು ಇವತ್ತಿಗೂ ಬರ್ಗರ್ ಪಿಜ್ಜಾ ತಿಂದಿಲ್ಲ. ನಂಬ್ತೀರಾ ಯಾರಾದರೂ? ನಾನು 6 ವರ್ಷದಿಂದ ಬೆಂಗಳೂರಲ್ಲಿ ಇದ್ದೀನಿ, ಬರ್ಗರ್ ಪಿಜ್ಜಾ ತಿಂದಿಲ್ಲ, ಗೋಬಿ ತಿನ್ನಲ್ಲ, ಪಾನಿಪುರಿ ಅಂತೂ ನನಗೆ ದಹಿ ಪೂರಿ ಏನು ಮಸಾಲೆ ಪೂರಿ ಏನಂದರೆ ಗೊತ್ತಿಲ್ಲ, ಯಾರೂ ಬಿಲೀವ್ ಮಾಡಲ್ಲ. ಅಷ್ಟು ಹೆಲ್ತ್ ಕಾನ್ಷಿಯಸ್ ಇರೋ ಹುಡುಗಿನ ನಾನು ಇವತ್ತು ಹೇಳಿದ್ದೀನಿ, ಸರ್ ನಾನು ಪ್ರಮೋಷನ್ ಮಾಡ್ತೀನಿ ಅಂತ. ನಾನು ಈಗ ತಾನೇ ಹೋಗಿ ಪೂರಿ ತಿನ್ಕೊಂಡು ಬಂದೆ. Because ನಾನು ನೋಡಿದ್ದೀನಿ, ನಾನು ಅಡುಗೆ ಮಾಡ್ತೀನಿ ಪ್ರತಿದಿನ. ನಾನು ಸಾಗರದಲ್ಲಿ ಇರೋದ್ರಿಂದ ನಾವು ಅಲ್ಲಿ ತುಂಬ ಹೆಲ್ತ್ ಕಾನ್ಷಿಯಸ್ ಇರೋವಂಥ ಫುಡ್ಗಳನ್ನೇ ತಿಂತೀವಿ. ಔಟ್ಸೈಡ್ ಫುಡ್ಡೆಲ್ಲ ತಿನ್ನಲ್ಲ, ಆರ್ಡ್ರು ಮಾಡಲ್ಲ. ನಾನಾಗೇನೆ ಕುಕ್ ಮಾಡ್ಕೋತೀನಿ, ನಾನೇ ತಿಂತೀನಿ. ಮೇಯ್ನಾಗಿ ನನಗಿರೋದು ಆಯಿಲ್. ಬಟ್ ಇವತ್ತು ಆಯಿಲ್ ನಾನಾಗೆ ನೋಡ್ತಾ ಇದ್ದೀನಿ, ನೊರೆ ಇಲ್ಲ, ಆಮೇಲೆ ಬ್ರೌನ್ ಆಗ್ತಾ ಇಲ್ಲ, ಸುಡ್ತಾ ಇಲ್ಲ ಆಯಿಲು. ಅದು ಮಾಡುವಾಗ ಗೊತ್ತಾಗ್ಬಿಡತ್ತೆ, ಒಂಥರ ಸ್ಮೆಲ್ ಥರ ಬರುತ್ತೆ, ಘಾಟ್ ಥರ. ಬಟ್ ಈ ಆಯಿಲಲ್ಲಿ ಏನೂ ಬಂದಿಲ್ಲ. ನಾನು ಸರ್ಗೆ ಹೇಳಿದೆ, ಸರ್ ನಾನು ಮಾಡ್ತೀನಿ ಸರ್, ಬ್ಯಾಂಗ್ಳೂರಲ್ಲಿ ಇದೆಯಾ ಅಂತ.
So do well. Thank you, thank you so much. ನೀವಿಲ್ಲ ಅಂದರೆ ನಾವೇನೂ ಅಲ್ಲ. ಸೊ ನನ್ನಿಂದ ಏನಾದರೂ ಚಿಕ್ಕ ಪುಟ್ಟ ತಪ್ಪಾಗಿದ್ರೆ I am very sorry. ನಾನಂತೂ ತುಂಬ ಎಂಜಾಯ್ ಮಾಡಿದೆ. Thank you sir, thank you. ಇದೊಂದು ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you sir. ಎಲ್ಲರಿಗೂ ಒಳ್ಳೇದಾಗಲಿ, all the best, thank you.